ಅರೆ ಅರೆ ತಮ್ಮ, ಓಂ ಶಾಂತಿ. ಗೃಹಸ್ಥ ವ್ಯವಹಾರದಲ್ಲಿ ಇರ್ತಾ ಪಾರಲೌಕಿಕ ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯಬೇಕಂತೆ. ಆ ಕಾರಣ ತಮ್ಮದೆಲ್ಲವನ್ನ ಎಕ್ಸ್ಚೇಂಜ್ ಮಾಡಿಬಿಡಿ, ಇದು ಬಹಳ ದೊಡ್ಡ ವ್ಯಾಪಾರ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಇನ್ನೊಬ್ಬರಿಗೆ ಹೇಳಿಕೊಂಡರೆ ಬರೀ ಸಮಾಧಾನ ಅಷ್ಟೇ. ಅದೇ ಕಷ್ಟನ ಒಂದು ಗುರಿಯಾಗಿ ನೋಡಿದರೆ ಆ ಗುರಿ ನಮಗೆ ಒಂದು ದಿನ ಸಾಧನೆಯ ಕಿರೀಟವಾಗತ್ತಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ನಾಟಕದ ಜ್ಞಾನ ಯಾವ ಮಾತಿನಲ್ಲಿ ನೀವು ಮಕ್ಕಳಿಗೆ ಬಹಳ ಸಹಯೋಗ ನೀಡುತ್ತೆ ಗೊತ್ತಾ? ಶರೀರಕ್ಕೆ ಯಾವುದೇ ಕಾಯಿಲೆ ಬಂದಾಗ ನಾಟಕದ ಜ್ಞಾನ ಬಹಳ ಸಹಯೋಗ ಕೊಡುತ್ತೆ. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಈ ನಾಟಕ ಚಾಚು ತಪ್ಪದೆ ಪುನರಾವರ್ತನೆ ಆಗುತ್ತೆ. ಇದರಲ್ಲಿ ಅಳುವ ಕೂಗಾಡುವ ಯಾವುದೇ ಮಾತಿಲ್ಲ. ಕರ್ಮಗಳ ಲೆಕ್ಕಾಚಾರವು ಸಮಾಪ್ತಿ ಆಗಬೇಕು. 21 ಜನ್ಮಗಳ ಸುಖದ ಹೋಲಿಕೆಯಲ್ಲಿ ಈ ದುಃಖ ಏನೂ ಅನ್ಸೋದಿಲ್ಲ. ಪೂರ್ಣ ಜ್ಞಾನ ಇಲ್ಲದಿದ್ರೆ ಚಡಪಡಿಸ್ತಾರೆ. ಓಂ ಶಾಂತಿ. ಭಗವಾನುವಾಚ. ಯಾರಿಗೆ ತಮ್ಮದೇ ಆದಂತಹ ಶರೀರ ಇಲ್ಲವೋ ಅವರಿಗೆ ಭಗವಂತ ಎಂದು ಹೇಳಲಾಗುವುದು. ಹಾಗಾದರೆ ಭಗವಂತನಿಗೆ ನಾನ್ಮ, ರೂಪ, ದೇಶ, ಕಾಲ ಇಲ್ಲ ಎಂದಲ್ಲ. ಭಗವಂತನಿಗೆ ಶರೀರವಿಲ್ಲ, ಉಳಿದದ್ದೆಲ್ಲ ಆತ್ಮಗಳಿಗೆ ತಮ್ಮ ತಮ್ಮ ಶರೀರ ಇದೆ. ಈಗ ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ತಮ್ಮನ್ನ ಆತ್ಮ ಎಂದು ತಿಳಿದು ಕುಳಿತುಕೊಳ್ಳಿ. ವಾಸ್ತವದಲ್ಲಿ ಆತ್ಮವೇ ಕೇಳುತ್ತೆ, ಪಾತ್ರವನ್ನು ಅಭಿನಯಿಸುತ್ತೆ, ಶರೀರದ ಮೂಲಕ ಕರ್ಮ ಮಾಡುತ್ತೆ, ಆತ್ಮವೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೆ.
ಮಕ್ಕಳು ಬಹಳ ಕಷ್ಟವನ್ನು ನೋಡಿದ್ದಾರೆ. ಆ ಕಾರಣ ಏ ಪರಂಪಿತ ಪರಮಾತ್ಮ ದಯೆ ತೋರಿಸು ಅಂತ ಕರೀತಾರೆ. ಸುಖದಲ್ಲಿ ಯಾರೂ ಸಹ ತಂದೆಯನ್ನ ನೆನಪು ಮಾಡೋದಿಲ್ವಂತೆ ತಮ್ಮ. ದುಃಖದಲ್ಲಿ ಎಲ್ಲರೂ ನೆನಪು ಮಾಡ್ತಾರಂತೆ. ಹೇಗೆ ಸ್ಮರಣೆ ಮಾಡುವುದು ಅಂತ ಈಗ ತಂದೆ ತಿಳಿಸ್ತಾರೆ. ನಿಮಗಂತೂ ಸ್ಮರಣೆ ಮಾಡುವುದು ಬರುವುದಿಲ್ಲ, ನಾನೇ ಬಂದು ತಿಳಿಸ್ತೀನಿ. ಮಕ್ಕಳೇ, ತಮ್ಮನ್ನ ಆತ್ಮ ಅಂತ ತಿಳಿದು ಪಾರಲೌಕಿಕ ತಂದೆಯನ್ನ ನೆನಪನ್ನು ಮಾಡಿ, ಆಗ ನಿಮ್ಮ ಪಾಪ ತುಂಡಾಗತ್ತೆ. ಸ್ಮರಣೆ ಮಾಡಿ ಮಾಡಿ ಸುಖ ಪಡೀರಿ. ಆಗ ಶರೀರದ ಕಲಹ ಕ್ಲೇಶ ಕಳೆದು ಹೋಗುತ್ತೆ. ಯಾವುದೆಲ್ಲ ಶರೀರದ ದುಃಖವಿದೆಯೋ ಎಲ್ಲ ಕಳೆಯಿತಂತೆ ತಮ್ಮ. ನಿಮ್ಮ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗುತ್ತೆ. ಇಂತಹ ಕಂಚನದವರಾಗ್ತೀವಂತೆ. ಪುನರ್ಜನ್ಮವನ್ನು ತಗೊಳ್ತಾ ತಗೊಳ್ತಾ ಆತ್ಮನಲ್ಲಿ ತುಕ್ಕು ಏರಿದೆ, ನಂತರ ಶರೀರ ಹಳೆಯದು ಸಿಗುತ್ತೆ. ಹೇಗೆ ಚಿನ್ನದಲ್ಲಿ ಬೆರಕೆ ಮಾಡಲಾಗತ್ತೆ. ಶುದ್ಧ ಚಿನ್ನವಾಗಿದ್ದರೆ ಆಭರಣಗಳು ಶುದ್ಧವಾಗಿರುತ್ತೆ, ಅದರಲ್ಲಿ ಹೊಳಪು ಇರುತ್ತೆ. ಬೆರಕೆ ಆಗಿರುವ ಆಭರಣಗಳು ಕಪ್ಪಾಗ್ಬಿಡುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ತಾಕತ್ತು ಯಾರಪ್ಪನ ಸ್ವತ್ತು ಅಲ್ಲ, ಸಮಯ ಒಂದೇ ರೀತಿ ಇರೋದಿಲ್ಲ. ಅಬ್ಬರದ ಅಟ್ಟಹಾಸ ಅತಿಯಾದರೆ, ಸಭ್ಯರ ಸಹನೆ ಮಿತಿ ಮೀರಿದರೆ ಗತಿ ಬದಲಾಗಿ ಈ ಸ್ಥಿತಿ ಬರುತ್ತೆ ಅಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ಜ್ಞಾನದಿಂದ ಬೆಳಕಾಗುತ್ತೆ. ಈಗ ಅಜ್ಞಾನ ಘೋರ ಅಂಧಕಾರವಾಗಿದೆ. ಈಗ ನೀವು ಮಕ್ಕಳು ಘೋರ ಬೆಳಕಿನಲ್ಲಿ ಇದ್ದೀರಿ. ನೀವು ಎಲ್ಲರನ್ನ ಚೆನ್ನಾಗಿ ಅರಿತುಕೊಂಡಿದ್ದೀರಿ. ಯಾರು ಅರಿತುಕೊಂಡಿಲ್ಲವೋ ಪೂಜೆ ಇತ್ಯಾದಿಗಳನ್ನು ಮಾಡ್ತಾ ತಿರುತ್ತಾರೆ. ನೀವು ಎಲ್ಲವನ್ನ ಅರಿತಿರೋದ್ರಿಂದ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ. ನೀವು ಈಗ ಪೂಜಾರಿತನದಿಂದ ಮುಕ್ತರಾಗಿದ್ದೀರಿ. ಪೂಜ್ಯ ದೇವಿ ದೇವತೆಗಳಾಗಲು ನೀವು ಪುರುಷಾರ್ಥ ಮಾಡ್ತಾ ಇದ್ದೀರಿ. ನೀವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ. ನಂತರ ಪೂಜಾರಿ ಮನುಷ್ಯರಾದ್ರಿ. ಮನುಷ್ಯರಲ್ಲಿ ಅಸುರಿ ಗುಣಗಳಿವೆ, ಆದ್ದರಿಂದ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಿದ್ದಾರೆ ಎಂದು ಗಾಯನವಿದೆ. ಒಂದು ಸೆಕೆಂಡಿನಲ್ಲಿ ತಂದೆಯು ದೇವತೆಗಳನ್ನಾಗಿ ಮಾಡ್ತಾರೆ. ತಂದೆಯನ್ನ ತಿಳಿದ ನಂತರ ಶಿವಬಾಬಾ ಎಂದು ಹೇಳತೊಡಗುತ್ತಾರೆ. ತಂದೆ ಎಂದು ಹೇಳೋದ್ರಿಂದ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ ಎಂದು ಹೃದಯದಲ್ಲಿ ಬರುತ್ತೆ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಈಗ ನೀವು ಬಂದು ತಕ್ಷಣ ಪಾರಲೌಕಿಕ ತಂದೆಯ ಮಕ್ಕಳಾಗಿದ್ದೀರಿ. ಮತ್ತೆ ತಂದೆಯೇ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಈಗ ಪಾರಲೌಕಿಕ ತಂದೆಯಿಂದ ಆಸ್ತಿಯನ್ನ ಪಡೀರಿ. ಲೌಕಿಕ ಆಸ್ತಿಯನ್ನಂತೂ ನೀವು ಪಡೆಯುತ್ತಾ ಬಂದಿದ್ದೀರಿ. ಈಗ ಲೌಕಿಕ ಆಸ್ತಿಯನ್ನ ಪಾರಲೌಕಿಕ ಆಸ್ತಿಯ ಜೊತೆಗೆ ವಿನಿಮಯ ಮಾಡಿ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಗೀತೆಯೇ ತಾಯಿಯಾಗಿದೆ, ಶಿವನು ತಂದೆಯಾಗಿದ್ದಾರೆ, ಉಳಿದೆಲ್ಲವೂ ರಚನೆಯಾಗಿದೆ. ಗೀತೆಯು ಹೊಸ ಪ್ರಪಂಚವನ್ನ ಸ್ಥಾಪನೆ ಮಾಡುತ್ತೆ. ಹೊಸ ಪ್ರಪಂಚವನ್ನ ಹೇಗೆ ಸ್ಥಾಪನೆ ಮಾಡ್ತಾರೆ ಎಂದು ಯಾರೂ ತಿಳಿದಿಲ್ಲ. ಹೊಸ ಪ್ರಪಂಚದಲ್ಲಿ ಮೊದಲು ನೀವೇ ಇದ್ದೀರಿ. ಈಗ ಪುರುಷೋತ್ತಮ ಸಂಗಮಯುಗಿ ಪ್ರಪಂಚವಾಗಿದೆ. ಇದು ಹಳೆ ಪ್ರಪಂಚವೂ ಅಲ್ಲ, ಇದು ಹೊಸ ಪ್ರಪಂಚವೂ ಅಲ್ಲ, ಇದು ಸಂಗಮವಾಗಿದೆ. ಬ್ರಾಹ್ಮಣರದ್ದು ಶಿಖೆಯಾಗಿದೆ. ವಿರಾಟ ರೂಪದಲ್ಲಿಯೂ ಶಿವ ತಂದೆಯನ್ನ ತೋರಿಸುವುದಿಲ್ಲ, ಬ್ರಾಹ್ಮಣ ಶಿಖೆಯನ್ನ ತೋರಿಸುವುದಿಲ್ಲ. ನೀವಂತೂ ಮೇಲೆ ಶಿಖೆಯನ್ನ ತೋರಿಸಿದ್ದೀರಿ. ನೀವು ಬ್ರಾಹ್ಮಣರು ಕುಳಿತಿದ್ದೀರಿ. ದೇವತೆಗಳ ನಂತರ ಕ್ಷತ್ರಿಯರಾದ್ದಾರೆ. ದ್ವಾಪರದಲ್ಲಿ ಹೊಟ್ಟೆಯ ಪೂಜಾರಿಗಳು ನಂತರ ಶೂದ್ರರಾಗುತ್ತಾರೆ. ಇದು ಬಾಜೋಲಿ ಆಟ ಆಗಿದೆ. ನೀವು ಕೇವಲ ಬಾಜೋಲಿ ಆಟವನ್ನ ನೆನಪು ಮಾಡಿ. ಇದೇ ನಿಮಗಾಗಿ 84 ಜನ್ಮಗಳ ಆಟವಾಗಿದೆ. ಸೆಕೆಂಡಿನಲ್ಲಿ ಎಲ್ಲವೂ ನೆನಪಿಗೆ ಬಂದುಬಿಡುತ್ತೆ. ಚಕ್ರವನ್ನ ಸುತ್ತುತ್ತೇವೆ. ಈ ಚಿತ್ರ ಸರಿ ಇದೆ, ಈ ಚಿತ್ರ ತಪ್ಪಾಗಿದೆ. ತಂದೆಯ ವಿನಃ ಬೇರೆ ಯಾರೂ ಚಿತ್ರವನ್ನ ಸರಿಯಾಗಿ ಬರೆಸಲು ಸಾಧ್ಯವಿಲ್ಲ.
ಬೆಳಗ್ಗೆ ಬೆಳಗ್ಗೆ ಎದ್ದು ಶರೀರದಿಂದ ಭಿನ್ನರಾಗುವ ಡ್ರಿಲ್ ಮಾಡಬೇಕು. ಹಳೆಯ ಪ್ರಪಂಚ, ಹಳೆಯ ಶರೀರವನ್ನು ಸ್ವಲ್ಪವೂ ನೆನಪು ಮಾಡಬಾರ್ದು. ಎಲ್ಲವನ್ನ ಮರಿಬೇಕಂತೆ ತಮ್ಮ. ಸಂಗಮಯುಗದಲ್ಲಿ ಪಾಪಾತ್ಮರೊಂದಿಗೆ ವ್ಯವಹಾರ ಮಾಡಬಾರ್ದು. ಕರ್ಮಗಳ ಲೆಕ್ಕಾಚಾರವನ್ನು ಖುಷಿ ಖುಷಿಯಿಂದ ಸಮಾಪ್ತಿ ಮಾಡಿಕೊಳ್ಬೇಕು. ಅಳುವುದು ಕೂಗಾಡುವುದು ಮಾಡಬಾರ್ದು. ಎಲ್ಲವನ್ನ ತಂದೆಗೆ ಅರ್ಪಣೆ ಮಾಡಿ ನಂತರ ನಿಮಿತ್ತರಾಗಿ ಸಂಭಾಲನೆ ಮಾಡಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಅನುಭೂತಿಯ ಶಕ್ತಿಯ ಮೂಲಕ ಸ್ವಪರಿವರ್ತನೆ ಮಾಡುವಂತಹ ತೀವ್ರ ಪುರುಷಾರ್ಥಿ ಭವ. ಯಾವುದೇ ಪರಿವರ್ತನೆಗೆ ಸಹಜ ಆಧಾರವು ಅನುಭೂತಿಯ ಶಕ್ತಿಯಾಗಿದೆ. ಎಲ್ಲಿಯವರೆಗೆ ಅನುಭೂತಿಯ ಶಕ್ತಿ ಬರೋದಿಲ್ಲವೋ ಅಲ್ಲಿಯವರೆಗೆ ಅನುಭೂತಿಯಾಗೋದಿಲ್ಲ ಮತ್ತು ಎಲ್ಲಿಯವರೆಗೆ ಅನುಭೂತಿಯಾಗೋದಿಲ್ಲವೋ ಅಲ್ಲಿವರೆಗೆ ಬ್ರಾಹ್ಮಣ ಜೀವನದ ವಿಶೇಷತೆಯ ಬುನಾದಿಯು ಶಕ್ತಿಶಾಲಿಯಾಗಿರೋದಿಲ್ಲ, ಉಮಂಗ ಉತ್ಸಾಹದ ಚಲನೆ ಇರೋದಿಲ್ಲ. ಯಾವಾಗ ಅನುಭೂತಿಯ ಶಕ್ತಿಯ ಅನುಭವವಾಗಿ ಪ್ರತಿ ಮಾತಿನಲ್ಲಿ ಇರುತ್ತೀರಿ, ಆಗ ತೀವ್ರ ಪುರುಷಾರ್ಥಿಯಾಗಿ ಬಿಡುತ್ತೀರಿ. ಅನುಭೂತಿಯ ಶಕ್ತಿಯು ಸದಾ ಕಾಲಕ್ಕಾಗಿ ಸಹಜ ಪರಿವರ್ತನೆ ಮಾಡಿಸಿಬಿಡುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸ್ನೇಹದ ಸ್ವರೂಪವನ್ನ ಸಾಕಾರದಲ್ಲಿ ಇಮರ್ಜ್ ಮಾಡಿಕೊಂಡು ಬ್ರಹ್ಮ ತಂದೆಯ ಸಮಾನರಾಗಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.